ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಊಟದಲ್ಲಿ ಹುಳು ಪ್ರತ್ಯಕ್ಷ. ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಊಟದಲ್ಲಿ ಹುಳು ಪ್ರತ್ಯಕ್ಷವಾಗಿದೆ. ಈ ಘಟನೆ ಆನೇಕಲ್ ತಾಲೂಕಿನ ಅತ್ತಿಬೆಲೆ ವಸತಿ ಶಾಲೆಯಲ್ಲಿ ನಡೆದಿದೆ. ಮಕ್ಕಳಿಗೆ ಕಳಪೆ ಗುಣಮಟ್ಟದ ಆಹಾರ, ನಿತ್ಯ ಕಳಪೆ ಆಹಾರ ನೀಡ್ತಿದ್ದು, ಇದಕ್ಕೆ ಬೇಸತ್ತ ವಿದ್ಯಾರ್ಥಿಗಳು ಊಟದ ಕುರಿತು ಬೆಳಗಿನ ಜಾವ 5 ಗಂಟೆಯ ಸುಮಾರಿಗೆ ಮಕ್ಕಳು ಕಾಂಪೌಂಡ್ ಹೆಗರಿ ಹೊರಬಂದು ಡಾಕ್ಟರ್ BR Ambedkar ಅವರ ಭಾವಚಿತ್ರ ಹಿಡಿದು ನ್ಯಾಯ ಒದಗಿಸುವಂತೆ ಪ್ರತಿಭಟನೆ ಮಾಡಿದ್ರು. ಸರ್ಕಾರದಿಂದ ಬಂದಂತಹ ಅಕ್ಕಿಯನ್ನ ರಾತ್ರಿ ವೇಳೆ ಕ್ಯಾಮೆರಾ ಆಫ್ ಮಾಡಿ ಮಕ್ಕಳ ಕೈಲಿ ಹೊರಿಸುವಂತಹ ಕೆಲಸವನ್ನ ಪ್ರಿನ್ಸಿಪಾಲ್ ಅವರು ಮಾಡ್ತಿದ್ದಾರೆ ಎಂದು ಕೇಳಿಬಂದಿದೆ. ಪ್ರಿನ್ಸಿಪಾಲ್ ವಿರುದ್ಧವೇ ವಿದ್ಯಾರ್ಥಿಗಳ ಪ್ರತಿಭಟನೆ. ವಸತಿ ಶಾಲೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಪ್ರಿನ್ಸಿಪಾಲ್ ವಿರುದ್ಧವೇ ವಿದ್ಯಾರ್ಥಿಗಳು ಧಿಕ್ಕಾರ ಕೂಗಿದ್ದಾರೆ. ಇನ್ನು ಶಾಲೆಯಲ್ಲಿ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಇದ್ರೂ ಅದನ್ನ ಪ್ರಿನ್ಸಿಪಲ್ ನೀಡ್ತಿಲ್ವಂತೆ. ಹಾಗೂ ವಸತಿ ಶಾಲೆಯಲ್ಲಿ ಯಾವುದೇ ರೀತಿಯಾದಂತಹ ದುರಸ್ತಿಯಾದಲ್ಲಿ ಅದರ ವೆಚ್ಚವನ್ನ ಮಕ್ಕಳ ಮೇಲೆ ಹಾಕಿ ಹಣ ಪಡೆಯುವಂತಹ ಕೆಲಸವನ್ನ ಸಹ ಮಾಡಿರುವಂತಹ ಪ್ರಿನ್ಸಿಪಲ್ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮಕ್ಕಳು ಪ್ರತಿಭಟಿಸಿದರು. ಇನ್ನು ಮೊರಾರ್ಜಿ ದೇಸಾಯಿ ಶಾಲೆಗೆ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದಂತಹ ಲಕ್ಷ್ಮಣ್ ರೆಡ್ಡಿ ಅವರು ಭೇಟಿ ನೀಡಿ ವಿದ್ಯಾರ್ಥಿಗಳ ಜೊತೆಯಲ್ಲಿ ಮಾತುಕತೆ ನಡೆಸಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿ ನಂತರ ಮಾತನಾಡಿದಂತಹ ಅವರು ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಿ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸಿಗಬೇಕಾದಂತಹ ಎಲ್ಲಾ ರೀತಿಯ ಸೌಲಭ್ಯವನ್ನ ಕೊಡಿಸುವುದಾಗಿ ಭರವಸೆ ನೀಡಿದರು. ಇನ್ನು ಸ್ಥಳದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಉಪನಿರ್ದೇಶಕರು ಲಕ್ಷ್ಮಣ್ ಬಬ್ಲಿ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದಂತಹ ವಿಜಯಲಕ್ಷ್ಮಿ, ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ವ್ಯವಸ್ಥಾಪಕರಾದಂತಹ ಮಂಜುನಾಥ್ ಮತ್ತು ವಿದ್ಯಾರ್ಥಿಗಳ ಪೋಷಕರು ಭಾಗವಹಿಸಿದ್ರು.
ಮಕ್ಳ ಕೈಯಲ್ಲಿ ಚೀಲಗಳು ಎತ್ತಿದ್ದಾರೆ. 50 ಎಲ್ಲಾರ ಕೈಲೂ ಚೀಲಗಳು. ಎಂತದು 50 ಕೆಜಿ ಅಕ್ಕಿ ಮೂಟೆ. ಅದು ಬಾಯಿ ಬಿಟ್ಟು ಹೇಳ್ರಮ್ಮ ನೀವು, ನಾವ್ ಹೇಳೋದಲ್ಲ.
ಲೈಟ್ ಆಫ್ ಮಾಡಿಸ್ಬಿಟ್ಟು ಕ್ಯಾಮ್ರಾ ಏನು ಕಾಣಿಸ್ತೀರಾ ಹುಡುಗರ ಕೈಲಿ, ಅಂದ್ರೆ 10th boys ಕೈಲಿ ಎತ್ತಿಸ್ತಾರೆ ಸರ್ ಮೂಟೆಗಳನ್ನ. ಅಕ್ಕಿ ಮೂಟೆ ಎಷ್ಟು ಭಾರ ಇರುತ್ತೆ ಸರ್, ಅದು ನಾವು ಮಕ್ಳು ಎತ್ಬೋದಾ ಸರ್ ಅದನ್ನ?
ಯಾರಮ್ಮ ಎತ್ತು ಅಂತ ಹೇಳಿದ್ ನಿಮಗೆ?
ಪ್ರಿನ್ಸಿಪಲ್ ಇವ್ರಿಗೆ.
ಯಾವ ಪ್ರಿನ್ಸಿಪಲ್? ಯಾವ ಪ್ರಿನ್ಸಿಪಲ್ ಹೆಸರು ಹೇಳಿ?
ಎಷ್ಟೊತ್ತಾಗ ಕೇಳಿದ್ರು?
ಯಾವ
ಒಂದ್ ನಿಮಿಷ ರಾಮ.
ಹುಡುಗರ್ಗೆ ಸರ್.
ಎಷ್ಟೊತ್ತಾಗ?
Night sir.
Night ಅಂದ್ರೆ ಎಷ್ಟೊತ್ತಿಗ? ಆಯ್ತು, ಪ್ರಿನ್ಸಿಪಾಲ್ ಅವರು ಇಲ್ಲೇ ಉಳ್ಕೊಂಡಿದಾರಾ ಹಾಸ್ಟೆಲ್ಲಿ? ಮತ್ತೆ ಹೋಗ್ಲಿ ಈಗ ಏನ್ ಸರ್?
ಈಗ ಇಲ್ಲ, ನಾವು ಅದನ್ನ ಈಗ ನೀವು ಹೇಳಿದ್ರಿ, ನೀವು ಹೇಳಿದಕ್ಕಿಂತ ಮುಂಚೆ ನಮಗೆ ಇಲ್ಲಿಂದ ನಿಮ್ಮ ಕ್ಲಾಸ್ ಟೀಚರಿಂದ ಅಥವಾ ನಿಮ್ಮ ಕ್ಲಾಸ್ ಟೀಚರ್ ಹೇಳಿಲ್ಲ ಅಕ್ಕಿ ಬಂದಿದ್ದು ಹಂಗಾಗಿದೆ ಅಂತ ವಾರ್ಡನ್ ಗಮನಕ್ಕೆ ತಂದಿಲ್ಲ.
ಒಂದ್ ನಿಮಿಷ ಇರೋಣ.
ಹೇಳಿಲ್ಲ ಅಂದ್ರಲ್ವಾ?
ಈಗ
ಟೈಮ್ ಬೇಕಲ್ವಾ? ಆಕ್ಷನ್ ತಗೊಳಕ್ ಟೈಮ್ ಬೇಕಲ್ವಾ? ನೀವು ಒಳಗಡೆ ಹೇಳಿದ್ರೆ ನಾವು ಒಳಗಡೆ ನೋಡಿ ನೀವು ಹೇಳಿದ್.
ಹಾಂ ಸೋಮು, ಮಾಡಿ ಮಾಡಿ ಮಾಡಿ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಏನು ತೊಂದರೆ ಆಗ್ತದೆ ಅನ್ನೋದು ಈಗಾಗಲೇ ಹುಡುಗರು ಎಲ್ಲನೂ ಬೀದಿಗಿಳಿದು ಹೋರಾಟವನ್ನು ಮಾಡೋಕ್ಕೆ ಸಿದ್ಧ ಇದ್ದರು. ಬಟ್ ನಾವು ಪಬ್ಲಿಕ್ ಏನಂದರೆ ಇವರಿಗೆ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಅಂದ್ಬಿಟ್ಟು ಅಧಿಕಾರಿಗಳ ಸಮೇತ ಬಂದಿದ್ದಾರೆ. ಇವ್ರದ್ದು ಪ್ರಾಬ್ಲಮ್ಗಳು ಜಾಸ್ತಿ ಇದ್ದಾವೆ. ನಮ್ಮ ಈ ಶಾಲೆಯಲ್ಲಿ ಪ್ರಾಬ್ಲಮ್ ಜಾಸ್ತಿ ಇದೆ. ಒಬ್ಬರಿಗೆ ಕೊಠಡಿಯಲ್ಲಿ ಒಬ್ಬರಿಗೆ ಅನುಮತಿ ಇರೋದು ಸರ್ಕಾರದಿಂದಾಗಲಿ 5 ಜನ 6 ಜನ, ಅಂದರೆ ಒಂದು ಇದರಲ್ಲಿ 15 ಜನ 18 ಜನ ಇದ್ದಾರೆ, ಏನಪ್ಪ? 20 ಜನ ಇದ್ದಾರೆ. ಅದಕ್ಕೆ ನಾವು ನಮ್ಮ ಕಡೆಯಿಂದ ಎಲ್ಲ ನಾವು ದಲಿತ ಸಂಘಟನೆ ಕಾರ್ಯದರ್ಶಿಗಳು, ನಾವು ಅವ್ರು ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೀವಿ. ಅದನ್ನ ಒದಗಿಸ್ಕೊಳ್ಳೋ ರೀತಿಯಲ್ಲಿ ನಾವು
ವ್ಯವಸ್ಥೆ ಕಲ್ಪಿಸ್ಕೊಡ್ತೀರಾ?
ವ್ಯವಸ್ಥೆ ಮಾಡಿಕೊಡ್ತೀವಿ.
ಸರ್, ಏನು ಇವತ್ತು ಏನು ಇಶ್ಯೂ ಆಗ್ತಾಯಿದೆ? ಏನು ಮಕ್ಕಳೇನು ಹೇಳಿದ್ರು ನಿಮಗೆ?
ಸರ್, ನಾವು ಇವತ್ತು ಬಂದ್ವಿ ಸರ್. ಮಕ್ಕಳು ಇಲ್ಲಿ ಹೊರಗಡೆ ನಮಗೆ ಟಾರ್ಗೆಟ್ ಮಾಡ್ತಾರೆ, ಊಟದಲ್ಲಿ ಸಮಸ್ಯೆ ಇದೆ ಅಂತ ಸುಮಾರು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ. ಸೊ ಮಕ್ಕಳಿಗೆ ನಾವು ಕನ್ವಿನ್ಸ್ ಮಾಡಿದ್ದೀವಿ. ಈಗ ನಾನು ಸ್ಟಾಫ್ ಜೊತೆಗೆ ಮಕ್ಕಳ ಜೊತೆಗೆ ನಾನು ಇವತ್ತು ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತೀನಿ. ಇನ್ಸ್ಪೆಕ್ಷನ್ ರಿಪೋರ್ಟ್ ಪ್ರಕಾರ ಇಮಿಡಿಯೇಟಾಗಿ ಯಾರ ಮೇಲೆ ತಪ್ಪಿದೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ within 24 hours will take action.
Sir, ಈಗ ಮೇಲ್ನೋಟಕ್ಕೆ ಏನು ಕಂಡು ಬಂದಿದೆ ಸರ್ ನಿಮಗೆ?
ಸರ್, ಮೇಲ್ನೋಟಕ್ಕೆ ಅಂತ ಏನು ಗೊತ್ತಾಗಲ್ಲ ಸರ್, ನಾವು ಈಗ ನೋಡಿದ ಮೇಲೇ ಗೊತ್ತಾಗೋದು. ಸೊ ನಾವು ಇಂಡಿವಿಜುವಲ್ ಆಗಿ students, class wise students counselling ಮಾಡ್ತೀವಿ, ಸ್ಟಾಫ್ ಕೋಆರ್ಡಿನೇಷನ್ ಮೀಟಿಂಗ್ಸ್ ಮಾಡ್ತೀವಿ, ರೆಕಾರ್ಡ್ಸ್ ನೋಡ್ತೀವಿ. ರೆಕಾರ್ಡ್ಸ್ ನೋಡಿಕೊಂಡು ಯಾರೇ ತಪ್ಪಿತಸ್ಥಿದ್ರು ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ತೀವಿ. ಅದರಲ್ಲಿ ನಾವು ನಮ್ಮ ಸಂಸ್ಥೆಗಾಗಲಿ ಅಥವಾ ನಮ್ಮ ಇಲಾಖೆಗಾಗಲಿ ಯಾವುದೇ ರೀತಿಯಾದ ತೊಂದರೆಗಳಾಗದಂತೆ ನಾವು will take action. Anybody, ನಮ್ಗೆ ಯಾರಿಗೂ ಇವರು ಅವರು ಅಂತಲ್ಲ, any person from principal to ಹಿಡ್ಕೊಂಡು ಲಾಸ್ಟ್ ಕುಕ್ವರೆಗೆ ಯಾರದೇ ತಪ್ಪಿದ್ರು ನಾವು ಕ್ರಮ ತಗೊಳ್ತೀವಿ.
ಈಗ ಮಕ್ಕಳ ಕೈಯಲ್ಲಿ ಅಪಾಲಜಿ ಲೆಟರ್ ಬರ್ಸ್ಕೊಳ್ತಾರಂತೆ, ಏನಕ್ಕೆ ಅದೆಲ್ಲ? ನಾನು ಯಾಕಂದರೆ ಲೆಟ್ರಲ್ಲೇ ಬೇರೆ ಇದೆ, ಅವ್ರು ಹೇಳ್ತಿರೋದೇ ಬೇರೆ ಇದೆ ಅಂತ ಹೇಳ್ತಾರೆ.
ಸರ್, ನಾನು ಅದನ್ನು ಅಪಾಲಜಿ ಲೆಟರ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಯಾವುದೇ ಆಗಲಿ ಒಂದು ಸಿಸ್ಟಮಲ್ಲಿ ನಾವು ಇನ್ನೂ ತಪ್ಪುಗಳು ಮಾಡಿದರೆ it is like ಅವರು ಮತ್ತೆ ಅದನ್ನು ಮರುಕಳಿಸಬಾರ್ದು ಅನ್ನೋ ಉದ್ದೇಶಕ್ಕೆ ಮಾಡಿರ್ತಾರೆ ವಿನಃ ಬೇರೆ ಯಾವುದೂ ಉದ್ದೇಶ ಇರೋದಿಲ್ಲ. ಸೊ it is ನಾವು ಅಪಾಲಜಿ ಲೆಟರ್ ಮೀನ್ಸ್ ಅದೇ ಸರ್, ಅದೇ ನಮಗೆ
ಬೆಳಗ್ಗೆ 5 ಗಂಟೆಗೆ ಅವ್ರು ಹೊರಗಡೆ ಬಂದಿದ್ದಾರೆ. ಅಲ್ಲಲ್ಲ, ಸೆಕ್ಯೂರಿಟಿ ಅಂತ ಇದಾರಲ್ವಾ?
ಅದೇ ಸರ್, ಈಗ ಬೆಳಿಗ್ಗೆ ಹೇಗೆ ಹೋದ್ರು ಅದನ್ನೇ ನಾನು ಈಗ ರಿಪೋರ್ಟ್ ನಾನು ಒಂದು ಎನ್ಕ್ವೈರಿ ಸ್ಟಾಫ್ ಕೋಆರ್ಡಿನೇಷನ್ ಮೀಟಿಂಗ್ ಮೇಲೆ ಮೇಲೆ ಗೊತ್ತಾಗುತ್ತೆ.
ಆ ಸೆಕ್ಯೂರಿಟಿನ ವಿಚಾರಣೆ ಮಾಡಿದ್ರೆ ಹೇಳ್ತಾರೆ ಹೋಗಿದ್ರಿ, ಬಾಗ್ಲಾಕ್ಬಿಟ್ಟು ಮಕ್ಳು ಓಡ್ ಬಂದಿದ್ದಾರೆ ಅಂತಾರೆ.
ಎಲ್ಲರನ್ನೂ ತಗೊಂತೀವಿ ಸರ್. ಸರ್, ಅದನ್ನೇ ಈಗ ನಾವು ಈಗ ಮಾರ್ನಿಂಗ್ ಪ್ರಿನ್ಸಿಪಲ್ ಅಂತ ಇಟ್ಕೊಂಡು ಲಾಸ್ಟ್ ಪರ್ಸನ್ ಸ್ಟಾಫ್ವರೆಗೂ ಕೂಡ ಇನ್ಸಿಡೆಂಟ್ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ತೊಗೊಂಡು will take action, enquiry ಮಾಡಿ ಆ್ಯಕ್ಷನ್.
ಈಗ ಈ ಮಕ್ಕಳಿಗೆ ಇನ್ನು ಯಾವುದೇ ರೀತಿ ಮುಂದೆ ತೊಂದರೆ
ಯಾವುದೇ ರೀತಿಯಾದ ತೊಂದರೆ ಆಗದಂಗೆ ನೋಡ್ಕೊತೀವಿ.
ತೊಂದರೆ ಆದಲ್ಲಿ
ಸರ್, ತೊಂದರೆ ಆದಲ್ಲಿ ಅವರು ಪದೇ ಪದೇ ಯಾರು ತೊಂದರೆ ಮಾಡಿದರೆ, so they will as per the ನಮ್ಮ ರೂಲ್ಸ್ ಪ್ರಕಾರ, ಸರ್ಕಾರಿ ನೌಕರ ಏನು ಮಾಡಬೇಕು ರೂಲ್ಸ್ ಪ್ರಕಾರ they will face the action sir, ಅಷ್ಟೇ. ವಿಲ್ ಆಮೇಲೆ ಬೇರೆ ಒಳ್ಳೆ ವಾರ್ಡನ್ನು, ಒಳ್ಳೆ ಸ್ಟಾಫನ್ನು ಇಲ್ಲಿ ಅಲೋಕೇಟ್ ಮಾಡ್ತೀವಿ, ಯಾರನ್ನೂ ಬಿಡಲ್ಲ.
ಇಲ್ಲಿ ಪರ್ಮನೆಂಟ್ ಆಗಿ ಈಗ ಡಾಕ್ಟರ್ ನರ್ಸ್ ಇಲ್ವಂತಲ್ವಾ, ಏನ್ ಮಾಡ್ತಾರೆ FDA?
Sir, ಗೌರ್ಮೆಂಟಿಂದ ನಮಗೆ ಕಾಲ ಕಾಲಕ್ಕೆ ನಮಗೆ ಪೋಸ್ಟ್ ಸ್ಯಾಂಕ್ಷನ್ ತೊಗೊಂಡು ನಾವು ಆರ್ಡರನ್ನು ಹಾಕಿ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಸ್ಟಾಫನ್ನು ಮಾಡ್ಕೊತೀವಿ. ಸೊ ಅಲ್ಲಿವರೆಗೂ ಕೂಡ ನಮಗೆ ಸರ್ಕಾರದಿಂದ ಪರ್ಮನೆಂಟ್ ಸ್ಟಾಫ್ ಇಲ್ಲ ಅಂದರೆ ಹೊರಗಡೆ ಗೆಸ್ಟ್ ಆನ್ ಹಾನರರಿ ಪೇಮೆಂಟ್ ಮೇಲೆ ತೊಗೊಳ್ಳೋಕ್ಕೆ ಅವಕಾಶ ಇದೆ. ಆ ರೀತಿ ವ್ಯವಸ್ಥೆ ಕಲ್ಪಿಸ್ತೀವಿ.
ಸರಿ, ಈಗ ಅವ್ರ ಮಕ್ಕಳು ಮೈ ಹುಷಾರಿಲ್ಲ ಅಂದ್ರೆ ಯಾವ್ದೋ ಒಂದೇ ಒಂದು ಟ್ಯಾಬ್ಲೆಟ್ ಮಾತ್ರ ಮೂವ್ ಮಾಡ್ತಾರಂತೆ.
ಇಲ್ಲ ಸರ್, ಬೇಸಿಕ್ ಟ್ಯಾಬ್ಲೆಟ್ಸ್ ಮೂವ್ ಮಾಡ್ತೀವಿ.
ಡೋಲೋ 650 ಒಂದೇನಾ?
ಆಮೇಲೆ ಇಲ್ಲ, ಬೇಸಿಕ್ ಅದು ಶುಶ್ರೂಷ ಅಧಿಕಾರಿಗಳು ಇಲ್ಲ ಸರ್, ಅದನ್ನು ಎಷ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಅದನ್ನು ಕೂಡ ರೆಕಾರ್ಡ್ ಇರುತ್ತೆ, ಚೆಕ್ ಮಾಡ್ತೀವಿ.
ಅವ್ರು ಅದೇ ಮಕ್ಳು ಅದೇ ಆರೋಪ ಮಾಡ್ತಿದ್ದಾರೆ ಈಗ. ಹಾ
ಜೊತೆಗೆ ಪ್ರೈಮರಿ ಪ್ಲೇಸ್ ಆಫ್ ಟ್ರೀಟ್ಮೆಂಟು ಏನು ಆಗುತ್ತೆ, as a nurse as a treatment ಕೊಡಬೇಕು, ಅದನ್ನು ಕೊಡಿಸ್ತೀವಿ. ಮತ್ತು ನೆಕ್ಸ್ಟ್ಗೆ ಇಮಿಡಿಯೇಟಾಗಿ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಕರ್ಕೊಂಡು ಹೋಗ್ತಾರೆ.
ಸರಿ ಸರ್, ಸೆಕ್ಯೂರಿಟಿ ನೀವೇನಾದ್ರು ಚೇಂಜ್ ಮಾಡುವಂತ ಆಪ್ಷನ್ ಇದೆಯಾ?
ಪ್ರಿಸ್ಕ್ರಿಪ್ಷನ್ ಪ್ರಕಾರ ಮಾಡ್ತೇವೆ ಸರ್. ಈಗ ಅದನ್ನೇ what is ಫಾಲ್ಟ್ ಅವನು ಅಲ್ಲ, ಅವನ ಫಾಲ್ಟ್ ಏನಿದೆ ಅದನ್ನೇ, ಅವನ ಫಾಲ್ಟ್ ಏನಿದೆ ನಿಜವಾಗಿಯೂ ತಪ್ಪಿತಸ್ಥಾದರೆ ಮಾಡ್ತೀವಿ.
ನನ್ನ ಪ್ರಕಾರ ಇಲ್ಲಿ ಸೆಕ್ಯೂರಿಟಿ ಇಲ್ಲ.
ಸೊ ತಪ್ಪಿತಸ್ಥಿಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ, ತಪ್ಪಿತಸ್ಥಿಲ್ಲ ನಾವು ಮಾಡೋಕ್ಕಾಗಲ್ಲ.
ಮೇಡಮ್, ಏನಾಯ್ತು? ಏಕೆ ನೀವು ಇಲ್ಲಿ ಸ್ಥಳೀಯರಲ್ವಾ ನೀವು?
ಹೌದು, ಇದೇ ಊರವರೇ ನಾವು, ಆನೇಕಲ್ಲವರು, ನಾವಿರೋದು ಅತ್ತಿಬೆಲೆಯಲ್ಲಿ.
ಏನಾಯ್ತು?
ಮಕ್ಕಳು ನಾನು ಎಲ್ಲೋ ಹೋಗ್ಬಿಟ್ಟು ಬರ್ತಿದ್ರೆ ಮಕ್ಕಳೆಲ್ಲನೂ ನಿಂತ್ಕೊಂಡು ಸ್ಟ್ರೈಕ್ ಮಾಡ್ತಿದ್ರು. ಸೊ ಯಾಕೆ ಅಂತ ನಾನು ಇನ್ನೊಬ್ರನ್ನ ಕೇಳಿದೆ, ಈ ಥರ ಊಟದಲ್ಲಿ ಈ ಥರ ಹುಳುಗಳು ಕಾಣ್ತು, ಈ ಥರ ಹೀಗೆ ಅಂದರು. ಸರಿ, ನಾನು ರಕ್ಷಣಾ ವೇದಿಕೆಯಲ್ಲಿರೋದಕ್ಕೆ ಹೋಗಿ ಮಕ್ಕಳನ್ನ ಕೇಳಿದೆ, ಏನಾಗಿದೆ ನಿಮಗೆ ಯಾಕೆ ಅಂತ. ಎಲ್ಲ ಪಬ್ಲಿಕ್ಕು ನಿಂತಿದ್ರು, ಯಾಕೆ ಅಂತ ಕೇಳೋದಕ್ಕೆ ಈ ಥರ ಅವ್ರಿಗೆ ಬ್ಯಾಕ್ ಸಪೋರ್ಟಾಗಿ ಯಾರೂ ನಿಂತಿಲ್ಲ, ಒಬ್ಬರು ಇಲ್ಲ. ಅವ್ರು ಎಲ್ಲೆಲ್ಲಿ ಬೇಕೋ ಎಲ್ಲ 5 ಗಂಟೆಯಿಂದ ಓಡಾಡಿದ್ದಾರೆ. ನನಗೆ 5 ಗಂಟೆಗೆ ನಾನು ಹೋಗಿ ಬಂದೆ, ಬಟ್ ಅವ್ರು ನನಗೆ ಎಲ್ಲೂ ಕಾಣಲಿಲ್ಲ ಬೆಳಗ್ಗೆಯಲ್ಲಿ. ಆಮೇಲೆ 7 ಗಂಟೆಯಲ್ಲಿ ಯಾಕೆ ಇಷ್ಟು ಜನ ನಿಂತಿದ್ದಾರೆ, ಬರೀ ಮಕ್ಕಳೇ ಇದ್ದಾರೆ ಅಂದರೆ ಅಂಬೇಡ್ಕರ್ದು ಭಾವಚಿತ್ರ ಹಿಡ್ಕೊಂಡು ಸ್ಟ್ರೈಕ್ ಮಾಡ್ತಿದ್ರು. ಯಾಕೆ ಈ ಥರ ಗಲಾಟೆ ಮಾಡ್ತಿದ್ದೀರಾ ಅಂತ ಒಂದು ಮಗುನ ಕರೆದು, ಆ ಮಗು ಹೆಸರು ನಂಗೆ ಗೊತ್ತಿಲ್ಲ, ಕರೆದು ಕೇಳಿದ್ದಕ್ಕೆ, ಇಲ್ಲ ಮೇಡಮ್ ಈ ಥರ ಊಟದಲ್ಲಿ ಹುಳ ಇದೆ, ಅಲ್ಲಿ ಇದೆ, ಮತ್ತು ಪ್ರಿನ್ಸಿಪಲ್ ಮೇಡಮ್ ಅವರು ಈ ಥರ ನಮಗೆ ಟಾರ್ಚರ್ ಕೊಡ್ತಿದ್ದಾರೆ, ಆಯಿತಾ, ನಮಗೆ ಅವ್ರು ಟ್ರಾನ್ಸ್ಫರ್ ಬೇಕು, ನಮಗೆ ನ್ಯಾಯ ಕೊಡಿಸಿ ಅಂತ ಹೋರಾಡ್ತಿದ್ರು. ಅವ್ರನ್ನ ಏನೇನೋ ರಿಕ್ವೆಸ್ಟ್ ಮಾಡಿ ನಾವೆಲ್ಲ ಗಲಾಟೆ ಮಾಡಿದ್ವು, ಬನ್ನಿರಿ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ, ಅವ್ರು ಬರಲ್ಲ ಅಂದರು. ಆ ಒಬ್ಬರು ಬ್ರದರ್ ಇದ್ಕೊಂಡು ಅವರು ಬನ್ನಿ ಅಮ್ಮ ಹೋಗೋಣ ನಾವೆಲ್ಲ ಬರ್ತೀವಿ ಅಂತಂದರು. ಯಾರೂ ನಾನು ಬರಲ್ಲ, ಪ್ರಿನ್ಸಿಪಲ್ ಅವರು ನಮ್ಮನ್ನು ಒಳಗಡೆ ಕರ್ಕೊಂಬಿಡ್ತಾರೆ, ನಾವು ಬರಲ್ಲ, ನಾವು ಒಂದೇ ಮಾತು ಹೇಳಿರೋದು, ನಾವು ಪ್ರಾಣಕ್ಕೆ ಒತ್ತೆ ಇಟ್ಟಾದರೂ ನಿಮ್ಮನ್ನು ಕಾಪಾಡ್ತೀವಿ, ಬನ್ರಮ್ಮ ನಾವೆಲ್ಲ ಇದ್ದೀವಿ ಅಂತ ಕರೆದ್ವಿ, ಬಂದರು. ಈಗ ಅವರು ಸರ್ ಹತ್ರನೂ ಮಾತಾಡಿದ್ರು. ಈಗ ಅವ್ರ ಒಂದೇ ರಿಕ್ವೆಸ್ಟು, ಮೇಡಮ್ ನಮ್ಗೊಂದು ದಿನ ಟೈಮ್ ಕೊಡಿ, ನಾವು ಗೌರ್ಮೆಂಟ್ ಎಂಪ್ಲಾಯೀಸ್ನ ಹಾಗೆ ಸಡನ್ಲಿ ನಾವು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ, ಸೊ ಹಾಗಾಗಿ ನಮಗೊಂದು ದಿನ ಟೈಮ್ ಕೊಡಿ ಅಂತ. ಸೊ ಇಲ್ಲಿ ಯಾವ ಮಕ್ಕಳಿದ್ದಾರೆ ಅವ್ರ ಕೈಲಿ ನಾನು ಒಂದು ಲೆಟ್ರ್ ಬರ್ಸ್ತಿದ್ದೀವಿ. ಒಂದು ಲೆಟ್ರ್ ಬರ್ಸಿ ಆ ಮಕ್ಳಿಗೆಲ್ಲ ಒಂದೊಂದು ಸಿಗ್ನೇಚರ್ ತೊಗೊಳ್ತಾ ಇದ್ದಾರೆ. ತೊಗೊಂಡ್ಮೇಲೆ ಸರ್ಗೆ ಒಂದು ಕಾಪಿ ಕೊಡ್ತೀವಿ, ನಮ್ಮ ಕಡೆ ಒರಿಜಿನಲ್ ಕಾಪಿ ಇಟ್ಕೊಳ್ತೀವಿ. ಗುರುವಾರ ಬರ್ತಾರೆ ಸರು. ಗುರುವಾರ ಬಂದ ಮೇಲೆ ಅವ್ರ ಮಕ್ಕಳಲ್ಲಿ ಏನು ಕೊರತೆ, ಕುಂದು ಕೊರತೆಗಳು ಏನಿದ್ದಾವೆ ಅದನ್ನು ಸಾಲ್ವ್ ಮಾಡೋಷ್ಟು ಸಾಲ್ವ್ ಮಾಡೋಕೆ ನಮ್ಮ ಕೈಲಿ ಏನಾಗುತ್ತೋ ಅದು ಮಾಡೋಣ ಅಂತಿದ್ದೀವಿ. ಪ್ಲಸ್ ಏನಂದರೆ ಅವ್ರ ಮಕ್ಕಳು ಏನು ಹೇಳ್ತಿದ್ದಾರೆ, ನಮಗೆ ಈ ಥರ ತೊಂದರೆ ಕೊಡ್ತಿದ್ದಾರೆ, ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ, ನಮ್ಮನ್ನೇ ಇದು ಮಾಡ್ತಾರೆ.
ಅಂತ ಇದು ಮಾಡ್ತಾ ಇದ್ದಾರೆ. ಸರ್ ಏನು ರಿಕ್ವೆಸ್ಟ್ ಮಾಡಿದ್ರು, ನಾವು ಮಾಡಿದ್ವಿ, ಪೊಲೀಸವ್ರು ಮಾಡಿದ್ರು, ಪಬ್ಲಿಕ್ ಮಾಡಿ ಯಾರು ರಿಕ್ವೆಸ್ಟ್ ಮಾಡಿದ್ರು ಅವ್ರು ಒಳಗಡೆ ಹೋಗೋಕೆ ರೆಡಿ ಇಲ್ಲ. ಪ್ಲಸ್ ಟಿಫನ್ ಸಹಿತ ಕೊಡೋಕೆ ಹೋದ್ರು ನಮ್ಗೆ ಅಲ್ಲಿನ ಟಿಫನೇ ಬೇಡ, ನಾವು ಇಲ್ಲೇ ಇದ್ದು ಇಲ್ಲೇ ಉಪವಾಸ ಬೇಕಾದ್ರೂ ಇರ್ತೀವಿ, ನಾವು ಹೋಗಲ್ಲ ಒಳಗಡೆ, ನಮಗೆ ನ್ಯಾಯ ಕೊಡಿಸಿ ಅಂತಲೇ ಮಕ್ಕಳು ಓಡಾಡ್ತಿರೋದು. ಹಾಗಾಗಿ ನಮ್ಮ ಕೈಯಲ್ಲಿ ಪಬ್ಲಿಕ್ ಅವರು ಒಬ್ಬ ಬ್ರದರ್ ಹೋಗಿ ಏನು ಟಿಫನ್ ತರಿಸಿ ಮಕ್ಕಳಿಗೆಲ್ಲ ತಿನ್ನಿಸಿ ಎಲ್ಲ ಮಾಡಿದ್ರು ಅವ್ರು ನಮಗೆ ಬೇಡ, ನಮಗೆ ಭಾಗ್ಯ ಮೇಡಮ್ ಅವರು ನಮ್ಗೆ ಇಲ್ಲಿಂದ ಪ್ರಿನ್ಸಿಪಲ್ ಆಗಿ ಅವ್ರು ಇರಬಾರ್ದು, ನಮಗೆ ಟ್ರಾನ್ಸ್ಫರ್ ಕೊಡಿ, ಆ ಮೇಡಮು ನಮಗೆ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಅಂತಲೇ ಪಾಪ ಅವ್ರ ಮಕ್ಳು ಹೇಳ್ತಿದ್ದಾರೆ. ಬಟ್ ಅವ್ರ ಒಳಗಡೆ ಏನು ನಡೆದಿದೆ ಅಂತ ನಮಗೆ ಗೊತ್ತಿಲ್ಲ ವಾಸ್ತವ. ಈಗ ಮಕ್ಕಳು ದೇವ್ರ ಸಮಾನ, ಅವ್ರ ಮಾತು ನಾವು ನಂಬಬೇಕು, ಸರು ನಂಬಬೇಕು. ಈಗ ಏನಂದರೆ ಮಕ್ಳ ಮನಸ್ಸಲ್ಲಿ ಈಗ ಮೇಡಮ್ ಅವ್ರು ಬೇಡ ಅನ್ನೋದು ಬಂದ್ಬಿಟ್ಟಿದೆ ಮಕ್ಳ ಮನಸ್ಸಲ್ಲಿ. ಅದು ಒಂಥರ ಇದಾಗಿ ಈಗ ಮಕ್ಳ ಮನಸ್ಸಿಂದ ನಾವು ಅವ್ರನ್ನ ಒಳ್ಳೇದಾಗಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅವ್ರಿಗೆ ಇವಾಗ ಟ್ರಾನ್ಸ್ಫರ್ ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮ ಕೈಲಿ ಏನಾಗುತ್ತೋ ಆ ನ್ಯಾಯ ಕೊಡ್ಸೋಕ್ಕೆ ಹೋರಾಡ್ತಾ ಇದ್ದೀವಿ.
ಏನು ಮೇಡಮ್ ತೊಂದರೆ ಮಕ್ಕಳು ಬ್ಯಾಗ್
ಮೇಡಮ್, ಏನು ಸಾಕಷ್ಟು ಆರೋಪಗಳು ನಿಮ್ಮ ಮೇಲೆ ಬರ್ತಿದೆ, ಯಾಕೆ ಇದೆಲ್ಲ ಆಗ್ತಿದೆ ಅಂತ?
ಸರ್, ಅವ್ರು ತಪ್ಪು ಮಾಡಿದಾಗ ನಾನು ಅಪಾಲಜಿ ಲೆಟ್ರು ಬರ್ಸ್ಕೊಂಡಿದ್ದೀನಿ ಸರ್.
ಏನಂತ ಬರ್ಸ್ಕೊಂಡಿದ್ದಾರೆ?
ಅಂದರೆ ಅದೇನು ತಪ್ಪು ಮಾಡಿರ್ತಾರೆ ಮುಂದೆ ಅದು ಮಾಡಬಾರ್ದು ಅಂತ. ಅದಕ್ಕೆ ಅವ್ರಿಗೆ ಅಪಾಲಜಿ ಲೆಟ್ರು ಬರೀಬಾರ್ದು. ಆಮೇಲೆ ಪೇರೆಂಟ್ಸ್ ಕರೆದು ಅವರು ತಪ್ಪು ಮಾಡಿರೋದನ್ನು ಹೇಳ್ತೀನಿ ಸರ್. ಅವಾಗ ಅವರು ಪೇರೆಂಟ್ಸ್ ಆದವರು ಅವ್ರಿಗೆ ವಾರ್ನ್ ಮಾಡಿ ಹೋಗ್ತಾರಲ್ಲ ಸರ್, ಹಿಂಗಿರ್ರಿ ಹಂಗಿರ್ರಿ ಅಂತ. ಅದಕ್ಕೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಕಂಡಕ್ಟ್ ಮಾಡಿದ್ವಿ ಸರ್. ಅದಕ್ಕೆ ಪೇರೆಂಟ್ಸ್ ಬರ್ತಿದ್ರು. ನಾವು ಇದೇ ವಿಷಯ ಹೇಳೋದಕ್ಕೇ ಕರಿತಿದ್ದೀವಿ ಅಂತ. ನಾವು 10th progress, 10th SLC ರಿಸಲ್ಟನ್ನು ಅಥವಾ ಅವ್ರ ಪ್ರೋಗ್ರೆಸ್ ಬಗ್ಗೆ ಮಾಡಿ ಅವರ ಪೇರೆಂಟ್ಸಿಗೂ ತಿಳಿಸಿ ಅಂತ ಸರ್ ಕಡೆಯಿಂದ ಆರ್ಡ್ರ್ ಬಂದಿತ್ತು, ಕ್ರೈಸ್ ಕಡೆಯಿಂದ. ಅದಕ್ಕೆ ಆ 10thನವ್ರ ರಿಸಲ್ಟಿಗೋಸ್ಕರ ನಾವು ಇವತ್ತು ಪೇರೆಂಟ್ ಮೀಟಿಂಗ್ ಕರೆದಿದ್ದು. ಅವ್ರು ಅಂದ್ಕೊಂಡಿದ್ರು ನಾವು ಅವ್ರ ಸಮಸ್ಯೆ ಅಂದರೆ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದನ್ನ ಹೇಳಕ್ಕೆ ಕರಿತಿದ್ದೀವಿ ಅಂತ ಅವ್ರು ಅನ್ಕೋತಿದ್ದಾರೆ ಸರ್. ಆದರೆ ಆ ಥರದ್ದು ನಾವು ಪೇರೆಂಟ್ಸ್ ಕರೆದಿರೋದು ಬೇಕಾದ್ರೆ ಕ್ಲಾಸ್ ಟೀಚರೇ ಮೆಸೇಜ್ ಹಾಕಿರೋದು ಸರ್, ಅವ್ರ ಹತ್ರನೇ ಕೇಳಿ. ನಾವು ಕರೆದಿರೋದೇ ಅಕಾಡೆಮಿಕಲಿ ಚರ್ಚೆ ಮಾಡೋಕ್ಕೆ ಹೊರತು ಇದು ಯಾವ ವಿಷಯನೂ ಅವ್ರದ್ದು ಏನು ಪ್ರಾಬ್ಲಮ್ ಇತ್ತು ಅಥವಾ ಅವ್ರದ್ದು ಏನು ಸಮಸ್ಯೆ ಇತ್ತು ಅದನ್ನು ಮಾತಾಡೋಕ್ಕೆ ಕರೆದಿಲ್ಲ ಸರ್.
ಮೇಡಮ್, ಮಕ್ಕಳು ಹೇಳ್ತಿರೋದು ಏನು ಅಂತಂದ್ರೆ ಟೀಚರ್ಸ್ ಬಗ್ಗೆ ಆಗಲಿ ಇಲ್ಲ ಎಜುಕೇಷನ್ ಬಗ್ಗೆ ಆಗಲಿ ಏನೂ ತೊಂದರೆ ಇಲ್ಲ, ಬಟ್ ನಮಗೆ ಮೂಲಭೂತ ಸೌಕರ್ಯಗಳು ಕುಡಿಯೋ ನೀರಾಗಲಿ ಊಟದ್ದಾಗಲಿ ತೊಂದರೆ ಇದೆ, ಮತ್ತು ತರಕಾರಿಗಳು ತಾಜಾ ಇಲ್ಲ, ತಾಜಾ ಇರೋ ರೀತಿ ಏನೋ ಇದು ಮಾಡ್ಕೊಂಡಿದ್ದಾರೆ,
ಕೆಲಸ ಮತ್ತೆ
ಇಲ್ಲ ಸರ್.
ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ, ಪತ್ರ ಬರ್ಸ್ಕೊಂಡಿದ್ದಾರೆ, ಮತ್ತೆ ಕೆಲಸಗಳು ಮಾಡಿಸ್ಕೊಳ್ತಿದ್ದಾರೆ, ಅಕ್ಕಿ ಮೂಟೆ ಒರೆಸ್ತಿದ್ದಾರೆ ಅನ್ನೋದು ಹೇಳ್ತಿದ್ದಾರೆ.
ಮಕ್ಕಳ ಕೈಯಲ್ಲಿ ಕೆಲಸಗಳು ಮಾಡಿಸಿದ್ರ ಅಂತ ಆರೋಪ.
ಸರ್, ಅಕ್ಕಿ ಮೂಟೆ ನನ್ನ ಮಕ್ಳ ಹತ್ರ ಓರಿಸಿಲ್ಲ ಸರ್.
ಕ್ಯಾಮ್ರಾಗಳೆಲ್ಲ ಆಫ್ ಮಾಡಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ನಾ ಅಕ್ಕಿ ಮೂಟೆಗೆ ಇದ್ದಾಗ ಅಥವಾ ಇದು ತಂದಾಗ ನಾನು ಓರ್ಸೇ ಇಲ್ಲ ಸರ್ ಮಕ್ಳ ಹತ್ರನ.
ಅಥವಾ ಅದೇನಾದರೂ ಪ್ರೂವ್ ಆದರೆ ಏನು ಮಾಡ್ತಾರೆ ಮೇಡಮ್? ಈಗ ಮಕ್ಕಳು ಒಬ್ರು ಹೇಳ್ಬೋದು, ಇಬ್ರು ಹೇಳ್ಬೋದು, ತುಂಬ ಜನ ಹೇಳ್ತಿರೋದಂದ್ರೆ ಅವ್ರ ಮತ್ತೆ ನಂಬಲೇಬೇಕಾಗುತ್ತೆ.
ಪೂರ್ವ ಆಗಲಿ ಸರ್. ನಾನು ನಿಮ್ಮ ಮಕ್ಕಳಿಗೆ ಓರಿ ಅಂತ ನಾನು ಹೇಳಿಲ್ಲ ಸರ್.
ಅವ್ರಾಗ ಅವರೇ ಹೋಗಿದ್ದಾರೆ ಹಾಗಾದ್ರೆ.
ನಂಗೆ ಗೊತ್ತಿಲ್ಲ ಸರ್ ಅದು. ನಾನು ಮಕ್ಳ ಹತ್ರ ಓರಿ ತೊಗೊಂಬಂದು ಹಾಕಿ ಅಂತ ನಾನು ಯಾವಾಗಲೂ ಹೇಳಿಲ್ಲ ಸರ್.
ಈಗ ತನಿಖಾ ತಂಡ ಬರುತ್ತಿದೆ, ತನಿಖಾ ತಂಡದಲ್ಲಿ ಏನಾದರೂ ಅದು ಪ್ರೂವ್ ಆದರೆ ಏನಾಗುತ್ತೆ?
ಹಾಂ ಸರ್,
ಅದಕ್ಕೆ ಒಪ್ಕೊಳ್ತೀರಾ ಮೇಡಮ್?
ಆಯಿತು ಸರ್. ಟ್ಯಾಬ್ಲೆಟ್ಸು, ಸಿರಪ್, ಹೈಡ್ರೋಜನ್ ಅವೇ ಇಲ್ಲ ಸರ್.
ಪೇಪರ್ ಕೊಡಮ್ಮ. ಇರಪ್ಪ ಇರಪ್ಪ, ನಿಮಿಷ.
ಹೇಳಮ್ಮ, ನಿನ್ನ ಸಮಸ್ಯೆ ಹೇಳು.
ಮೇಡಮ್ ಇಲ್ಲಿ ಬನ್ನಿ, ನಿನ್ನ ಸೈಡ್ ಬರ.
ಯಾವ ಆಕ್ಟ್ ಪ್ರಕಾರ ಡ್ಯಾಮೇಜ್ ಆದರೆ ವಸೂಲು ಮಾಡೋಕ್ಕೆ ಅಧಿಕಾರ ಇದೆ?
ಒಂದು ಆರ್ಡರ್ ಇದೆ ಸರ್. ಅಂದರೆ ಮಕ್ಕಳ ಕಡೆಯಿಂದ ಡ್ಯಾಮೇಜ್ ಆದಾಗ ಬರ್ಸ್ಬೇಕು ಅನ್ನೋದು
ಬರ್ಸ್ಬೇಕು ಅಂತ ಎಲ್ಲಿದೆ ಅಮ್ಮ? ಯಾವ ಇದರಲ್ಲೂ ಮಾಡಿಲ್ಲ, ನಿಮ್ಮಲ್ಲಿ ಇದೆ? ಆ ರೀತಿ ಯಾವ ರೀತಿ ಮಾಡಲ್ಲ. ಏನೋ ಈಗ ಹುಡುಗ ಏನೋ ಆಡ್ತಾ ಇರ್ತಾನೆ, ಒಂದು ಅಚಾನಕ್ ಒಂದು ವಸ್ತು ಬೀಳ್ತದೆ, ಅದ್ರ ಅರ್ಥ ಯಾರೋ ಪರ್ಪಸ್ಫುಲಿ ಮಾಡಲ್ಲಮ್ಮ. ನೀವು ಅದನ್ನೇ ಸೀರಿಯಸ್ ಆಗಿ ತಗೊಂಡು ಅವ್ರ ಹತ್ರ ದುಡ್ಡು ವಸೂಲಿ ಮಾಡಿದ್ರೆ ಎಲ್ಲಿದೆ ಅವಕಾಶ ಇದು? ಆಯಿತು, ನೀವು ಏನಾದ್ರು ನಮ್ಮ ಪರ್ಮಿಷನ್ ತೊಗೊಂಡಿರಾ ಸರ್, ಹಿಂಗೆ ಹಿಂಗಿದೆ ನಮಗೆ ನಾವು ವಸೂಲು ಮಾಡ್ತೀವಿ ಅಂತ ಯಾರು ಗಮನಕ್ಕೆ ತಗೊಳ್ಳಲ್ಲ. ನಿಮ್ಮ
ಮೇಡಮ್ ಒಂದು ನಿಮಿಷ ಇರಿ ಮೇಡಮ್,
ನಿಮ್ಮ ಪಾಡಿಗೆ ನೀವೇ ಅಧಿಕಾರ ಚಲಾಯಿಸೋಕ್ಕಾದ್ರೆ ಮೇಲಧಿಕಾರಿಗಳು ನಾವ್ಯಾಕೆ ಇರಬೇಕು? ಆಯಿತು, ನಮ್ಮ ಗಮನಕ್ಕಾರ ತಂದಿರಮ್ಮ, ಇಲ್ಲಿ ಹೆಡ್ ನಾನು ಇರ್ತೀನಿ ಡಿಸ್ಟಿಕ್ಕಿಗೆ, ಸರ್ ಹಿಂಗಾಗಿದೆ, ನಾನು ಹಿಂಗೇನೋ ವಸೂಲು ಮಾಡ್ಬೋದಾ ಬಿಡ್ಬೋದಾ ಅಂತ ನನ್ನಾರ ಕೇಳ್ಬೋದಿತ್ತಲ್ವ ನೀವು? ನಿಮ್ಮ ಪಾಡಿಗೆ ನೀವೇ ಅಧಿಕಾರ ಚಲಾಯಿಸ್ಬಿಟ್ರೆ ಹೆಂಗಮ್ಮ ಇದು? ಏನಕ್ಕೆ ಇರ್ತೀರಮ್ಮ ನೀವು ಇದಕ್ಕೆಲ್ಲ? ಯಾರಮ್ಮ ಹೆಡ್ಡಿಲ್ಲಿ ಡಿಸ್ಟಿಕ್ಕಿಗೆ? ನನ್ನ ಗಮನಕ್ಕೆ ಬಂದಿಲ್ಲ ಅನ್ನಂಗೆ ಯಾವ ರೀತಿ ನೀನು ಇದನ್ನು ಅಧಿಕಾರ ಚಲಾಯಿಸ್ತೀರಾ ನೀವು?
ಒಂದೇ ನಿಮಿಷ
ಅವ್ರು ಆನ್ಸರ್ ಮಾಡಿ. ಆಯ್ತಮ್ಮ, ನೀನು ಈಗ ವಸೂಲು ಮಾಡುವಾಗ ಹಿಂಗೆ ಪ್ರಾವಿಷನ್ ಇದೆ ಸರ್, ನಾನು ಮಾಡ್ತೀನಿ ಅಂತ ನನ್ನಿಂದ ಒಂದು ಅನುಮತಿ ತಗೋಬೇಕಾಯ್ತು, ತಗೊಂಡಿಲ್ವಲ್ಲ? ನಮ್ಮ ಗಮನಕ್ಕಾರ ತರ್ಬೇಕಲ್ಲ ನಮ್ಮ. ನಿಮ್ಮ ಪಡೆಗೆ ನೀವೇ ಅಧಿಕಾರ ಚಲಾಯಿಸ್ಬಿಟ್ರೆ.
ಹೇಳಮ್ಮ.
ಸರ್, ತರಕಾರಿ ಇಲ್ಲಿ ಕರೆಕ್ಟಾಗಿ ಕೊಡಲ್ಲ ಸರ್. ಒಂದು ಎಲ್ಲ ಸಾಂಬಾರಲ್ಲೂ ಬದನೆಕಾಯಿ ಬಿಟ್ಟರೆ ಇನ್ನೇನು ಇರಲ್ಲ ಸರ್. ಸಂಜೆ ಇವಾಗ ಏನಾದ್ರು ಸ್ನ್ಯಾಕ್ಸ್ ಮಿಕ್ತು ಅಂತಂದ್ರೆ ಅದನ್ನ ಹಂಗೆ ನೈಟ್ ಕೂಡ ಕೊಡ್ತಾರೆ ಸರ್. ವೆಜ್ಜರ್ಗೆ ಥರ್ಸ್ಡೇ ಏನು ಸರ್ ಮೆನ್ಯೂ ನೋಡಿ ಸರ್, ಅಲ್ಲಿ ನಮ್ಮ ಸ್ಕೂಲಲ್ಲಿ ಇಲ್ಲಿವರೆಗೂ ಮೆಂತ್ಯ ಬಾತು ಮತ್ತು ಪಾಲಕ್ ರೈಸು ಮಾಡಿಸೇ ಇಲ್ಲ ಸರ್ ಇಲ್ಲಿವರೆಗೂ. ಮತ್ತೆ ಆಮೇಲೆ ಅಲ್ಲಿ ಮೆನ್ಯೂ ಅಲ್ಲಿ ಇವ್ರಿಗೆ ಆ್ಯಕ್ಚುಲಿ ಇರೋದಲ್ಲಿ ಥರ್ಸ್ಡೇ ಎಗ್ ಬುರ್ಜಿ ಮತ್ತೆ ವೆಜ್ ಅವ್ರಿಗೆ ಸಪ್ರೇಟ್ ಸಾಂಬಾರ್ ಅಂತ ಇರೋದು ಸರ್ ಅಲ್ಲಿ. ಬಟ್ ಇವರು ಮಾಡ್ತಾರೆ ಸರ್. ಪಾಪ ವೆಜ್ ಅವ್ರು ಅವಾಗ ಬರೀ ಚಪಾತಿ ತಿನ್ಕೊಂಡಿರ್ತಾರೆ ಸರ್.
ಯಾರು ವಾರ್ಡರ್ ಯಾರಮ್ಮ?
ಇನ್ಚಾರ್ಜ್ ಸರ್ ಅವರು ಎಲ್ಲ ಏನ್ ಕೇಳಿದ್ರು ಪ್ರಿನ್ಸಿಪಲ್ನ ಕೇಳ್ತಾರೆ.
ಸರ್ ನಮಸ್ಕಾರ ಸರ್, ನಾನು ಸಂಗೀತ ಟೀಚರಲ್ಲಿ ಒಂದು ತಿಂಗಳಾಯ್ತು ಸರ್, ನಂಗೆ ವಾರ್ಡನ್ ಇನ್ಚಾರ್ಜ್ ಕೊಟ್ಟು.
ಆಯ್ತು, ನೀವು ಬಂದ್ಮೇಲೆ ಮೆನು ಚಾರ್ಟ್ ಪ್ರಕಾರ ಫಾಲೋ ಮಾಡಿದ್ರ?
ಮಾಡಿದೀವಿ ಸರ್. ಮೇಡಮ್ ಹೇಳಿದಂಗೆ ಫಾಲೋ ಮಾಡ್ಕೊಂಡು ಬಂದಿನಿ.
ಮೇಡಮ್ ಹೇಳೋದಲ್ಲ.
ಮಾಡ್ಕೊಂತ ಬಂದಿದ್ದೀನಿ.
ನೀವು ಮೇಡಮ್ ಹೇಳಿದಂಗೆ ಮಾಡಬೇಡಿ. ನಾವೊಂದು ಮೆನು ಚಾರ್ಟ್ ಹಾಕಿದ್ವಿ ಸರ್ಕಾರದ ಆದೇಶ ಪ್ರಕಾರ. ಆ ಸರ್ಕಾರದ ಆದೇಶ ಪ್ರಕಾರ ಮೆನು ಚಾರ್ಟ್ ಫಾಲೋ ಮಾಡ್ತಾ ಇದ್ರೆ ಇಲ್ಲ? ನೀವು ಪ್ರಿನ್ಸಿಪಾಲ್ ಕೇಳಿ ಮಾಡೋ ಅವಶ್ಯಕತೆ ಇಲ್ಲ. ಮೆನು ಚಾರ್ಟ್ ಯಾಕೆ ಮಾಡ್ಬೇಕು ನಾವು? ಪ್ರಿನ್ಸಿಪಾಲ್ ಹೇಳ್ತಾರೆ ಬೆಳಗ್ಗೆ ಚಿತ್ರಾನ್ನ ಮಾಡಿ, ಮಾರನೇ ದಿವಸ ಪುಳಿಯೋಗರೆ ಮಾಡಿ ಅಂತ ಹೇಳ. ನಾವು ಸರ್ಕಾರದ ಆದೇಶ ಮಾಡಿದೀವಿ, ಒಂದು ಮೆನು ಚಾರ್ಟ್ ಮಾಡಿದೀವಿ. ಅಲ್ಲೊಂದು ಕಮಿಟಿ ಕೂತ್ಕೊಂಡು ಒಂದು ಫೈನಲ್ ಮಾಡ್ತಾರೆ, ಅವ್ರಿಗೆ ಏನು ಪ್ರೋಟೀನ್ಸ್ ಬೇಕು, ಏನು ವಿಟಮಿನ್ಸ್ ಬೇಕು, ಅದರ ಆಧಾರದ ಮೇಲೆ ಒಂದು ಇದನ್ನು ಮಾಡಿರ್ತೀವಿ. ಅದನ್ನು ಕೊಡ್ಬೇಕು ನೀವು ಅಷ್ಟೇ. ನೀವು ಮೇಡಮ್ ಕೇಳಿ ಕೊಡೋ ಅವಶ್ಯಕತೆ ಏನಿದೆಯಮ್ಮ?
ಸರ್, ಒಂದ್ ತಿಂಗಳಾಯ್ತು ಸರ್.
ಈಗ ಹೇಳ್ತಾರಲ್ಲ ಅವರೇ, ನಿಮ್ಮ ಮೇಡಮ್ ಕೇಳಿ ಮಾಡ್ತಾರೆ.
ಚಾರ್ಟ್ ತಗೊಂಡು ನಾನು ಈಗ ನೋಡ್ ನೋಡಿ ಕೇಳಿ ಕೇಳಿ ಕಲಿತಾ ಇದ್ದೀನಿ ಸರ್. ನನಗೂ
ಕಲಿಯಂಥದ್ದಲ್ಲಮ್ಮ, ನಿಮ್ಗೆ ಗೊತ್ತಿಲ್ಲ. ನಾನು ಹೇಳೋದು ಮೆನು ಚಾರ್ಟಲ್ಲಿ ಏನಿದೆ ಅದನ್ನ ಹೇಳಿ. ನೀವೇನಾದ್ರು ಮಾಡ್ತೀರಾ? ಅಡುಗೆಯವ್ರು ಮಾಡೋದಲ್ಲ. ಅಡುಗೆಯವ್ರಿಗೆ ಹೇಳಿದ್ರೆ ಇದು ನೋಡಿ ಮೆನು ಚಾರ್ಟ್ ಪ್ರಕಾರ ಇದೆ, ಇದು ಇದೆ, ಆಯಿತು. ನೀವೇನಾದ್ರು ನಾನ್ ವೆಜಿಟೇರಿಯನ್ಗೆ ನಾನ್ ವೆಜಿಟೇರಿಯನ್ ಮಾಡಿದರೆ ವೆಜ್ನರಿಗೆ ಏನು ಮಾಡ್ಬೇಕು ಅಂತಲೂ ಪ್ರಾವಿಷನ್ ಇದೆ, ಅದು ಮಾಡ್ಬೇಕಲ್ವಾ?
ಹ್ಞೂ ಸರ್.
ಹಾಂ, ಅದು ಸ್ಟೂಡೆಂಟ್ ಕೇಳೋದು ಏನಿದೆ ತಪ್ಪು?
ಸರ್, ಎಜುಕೇಶನ್ ಅಕಾಡೆಮಿಕ್ ವಿಷಯ
ನಾವು ಮಾಡಿಸ್ತೀವಲ್ಲ ಈಗ ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಸ್ ಅಲ್ಲೆಲ್ಲ ಹೋಗಿ ನಾವು ಮೆನು ಚಾರ್ಟ್ ಇದೆ, ಎಲ್ಲ ಇದೆ, ಅದನ್ನ ಫಾಲೋ ಮಾಡಿ. ನೀವೇನು ಕೇಳಿ ಮಾಡೋ ಅವಶ್ಯಕತೆ ಇಲ್ಲ. ಅಡುಗೆಯವ್ರಿಗೆ ಹೇಳಿದ್ರೆ ಸಾಕು, ಅವರೇ ಮಾಡ್ತಾರೆ. ಹಾಂ, ಆ ಮೆಂತೆ ಬಾತು ಅವೆಲ್ಲ ಕೊಟ್ಟೇ ಇಲ್ಲ ಅಂತಾರಲ್ಲ, ಯಾಕೆ ಕೊಡಬಾರ್ದು ಅಂತ ಏನಿದೆಯಾ?
ಅಲ್ಲ ಸರ್, ಇದು ಬಾರ ಚಿತ್ರಾನ್ನ ತಪ್ಪಿದ್ರೆ ಪಾಲಕ್ ಪಲಾವ್.
ಆಯ್ತಮ್ಮ, ಅದನ್ನು ಒಂದು ದಿವಸ ಕೊಡಿ, ಇದೊಂದು ದಿವಸ ಕೊಡಿ.
ಈಗ ಹೋದ ವಾರದಲ್ಲಿ ಕೇಳ್ತಾರೆ ಸರ್ ಅವರು, ಈ ವಾರ ಚಿತ್ರಾನ್ನ ಕೊಟ್ಟಿಲ್ಲ.
ಕೇಳಿಲ್ಲ.
ಸರ್, ಕೇಳಿಲ್ಲ ಅಂದ್ರೆ ಮಾಡಂಗಿಲ್ಲ ಸರ್.
ಅಲ್ಲ, ಮಾಡ್ಸಕ್ಕಲ್ಲಮ್ಮ, ನಾನು ಹೇಳೋದು ಬಾರ್ ಅಂತ ಹಾಕಿರ್ತೀವಿ.
ಕಂಟಿನ್ಯೂಸ್
ಸ್ಟೂಡೆಂಟ್ನ ನೋಡಮ್ಮ, it is based on opinion of the students. Students ಈಗ ನಾವು ಚಿತ್ರಾನ್ನ ಹಾಕಿರ್ತೀವಿ, ಬಾರ್ ಇನ್ನೊಂದು ಬಾತ್ ಅಂತ ಹಾಕಿರ್ತೀವಿ. ಸ್ಟೂಡೆಂಟ್ಸ್ ಯಾವ್ದು ಇಷ್ಟಪಡ್ತಾರೋ ಆ ರೀಸನಲ್ಲಿ ಅದನ್ನಾರ ತಿನ್ನಿ ಅಥವಾ ಇದನ್ನು ಕೇಳಿ. ಇಲ್ಲ ಅದೊಂದು ವಾರ ಮಾಡಿ, ಇದೊಂದು ವಾರ ಮಾಡಿ, ತಪ್ಪೇನಿದೆ? ಮೆನು ಚಾರ್ಟ್ ಕೊಡೋ ಉದ್ದೇಶನೇ ಅದು. ನೀವು ಯಾವ್ದು ಬೇಕು ಅದನ್ನೇ ಹಾಕ್ತೀರ ಅನ್ನೋ ಕಾರಣಕ್ಕೆ ನಾವು ಇದನ್ನೇ ಫಾಲೋ ಅಪ್ ಮಾಡಲಿ ಅಂತ ಮೆನು ಚಾರ್ಟ್ನ ಮಾಡಿ ನಾವು ಕಮಿಟಿಯಲ್ಲಿ ಅಪ್ರೂವಲ್ ಮಾಡಿ ಕೊಟ್ಟಿರ್ತೀವಮ್ಮ. That is your lapse. Wardens ಮತ್ತು ಪ್ರಿನ್ಸಿಪಲ್ ಇಬ್ಬರದು ಲ್ಯಾಪ್ಸ್ ಅದು, ಮೆನು ಚಾರ್ಟ್ ಪ್ರಕಾರ ಕೊಟ್ಟಿಲ್ಲ ಅನ್ನೋದು. ಆಮೇಲೆ ಇದು ತರಕಾರಿ ನಿಮಗೆ ಫ್ರೆಶ್ ಅಂತ ಹಾಕ್ಬೇಕು ಅಂತ ಕ್ರೈಸ್ ಆದೇಶ ಇಲ್ಲೇನಮ್ಮ? ಹಾಂ, ಎಷ್ಟು ಥರ ತರಬೇಕು ಅಂತ ಇದೆ ವಾರಕ್ಕೆ?
ಅವತ್ತಿಂದ ಅವತ್ತು ತಂದು ಮಾಡ್ತೀವಿ ಸರ್.
ಹಾಂ, ಮತ್ತೆ ಬರೀ ಅವ್ರು ಹೇಳ್ತಾ ಇದ್ರಲ್ಲ ಈಗ ಮಗು ಹೇಳೋದು ರಾಂಗ?
ನೆಕ್ಸ್ಟ್.
ಬದನೆಕಾಯಿ ಸರ್.
ಹಾಂ, ಬದನೆಕಾಯಿ ಹಾಕ್ಬೇಕು ಅಂತ ಇದೆಯೇನಮ್ಮ ನಿಮಗೆ ಮೆನು ಚಾರ್ಟಲ್ಲಿ?